Hello all, welcome to Preity's Silks. ಈ ವಿಡಿಯೋಲಿ ನಾನು ಫ್ಯಾನ್ಸಿ ಸ್ಯಾರಿ ತೋರಿಸ್ತಾ ಇದ್ದೀನಿ. ಜಾರ್ಜೆಟ್ ಫಿನಿಶ್ ಇರೋವಂಥದ್ದು, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ ಇದ್ರ price, two thousand five hundred. ತುಂಬಾನೇ ಯುನೀಕ್ ಆಗಿದೆ. ಎರಡು ಕಡೆಗೂ ಡಿಜಿಟಲ್ ಪ್ರಿಂಟ್ಸ್ ಇದೆ. ಸೊ ಇದು ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಡಿಜಿಟಲ್ ಪ್ರಿಂಟ್ಸ್ ಇದೆ ಅದ್ರ ಮೇಲೂ. ಸ್ಯಾರಿ ಪೂರ್ತಿ ಸ್ಮಾಲ್ ಮೋಟಿವ್ಸ್ ಇದೆ, ಕೆಳಗೆ ಈ ತರ ದೊಡ್ಡ ಬಾರ್ಡರ್ ಬರುತ್ತೆ. ಇದು ಕೂಡ ಡಿಜಿಟಲ್ ಪ್ರಿಂಟ್ಸ್ ಇರೋವಂಥದ್ದು. ಸೊ ಪಲ್ಲು ಹೇಗಿದೆ ಓಪನ್ ಮಾಡಿ ನೋಡೋಣ. ಜಸ್ಟ್ ಇದು ಸ್ಟಾಕ್ ಬಂದಿರೋ ಅಂಥದ್ದು. ನಿಮಗೆ ಫಸ್ಟ್ ಓಪನ್ ಮಾಡಿ ತೋರಿಸ್ತೀನಿ. ಈ ಪರ್ಟಿಕ್ಯುಲರ್ ಸ್ಟಾಕ್ ಆನ್ಲೈನ್ಗೆ ಅಂತಾನೆ ತರಿಸಿರೋದು ನಾವು. ಸೊ ಆನ್ಲೈನ್ ಬುಕಿಂಗ್ಸ್ ಮಾತ್ರನೇ ತಗೊಂತೀವಿ ಸ್ಯಾರೀಸು ನಾವು. ಸೊ ಇದು ಬ್ಲೂ ಕಲರ್ ಇದೆ ನಿಮಗೆ. ಬ್ಲೂಗೆ ಸೂಪರ್ ಆಗಿರೋ ಅಂಥದ್ದು ಬೇಜ್ ಕಲರ್ದು ಪಲ್ಲು ಬ್ಲೌಸ್ ಎಲ್ಲ ಇದೆ. ಸೊ ಅದ್ರ ಮೇಲೆ ಡಿಜಿಟಲ್ ಪ್ರಿಂಟ್ಸ್ ಆಗಿರೋ ಅಂಥದ್ದು. ಇದು ಪಲ್ಲು, ಅದಕ್ಕೂ ಡಿಜಿಟಲ್ ಪ್ರಿಂಟ್ಸ್ ಇದೆ. ಆ್ಯಂಡ್ ಇದು blouse, printed blouse with border ಬರುತ್ತೆ. ಸೊ ಹತ್ರದಲ್ಲಿ ಮೆಟೀರಿಯಲ್ ಹೇಗಿದೆ ತೋರಿಸ್ತೀನಿ ನೋಡಿ. ಈ ಥರ ಬರುತ್ತೆ, ಜಾರ್ಜೆಟ್ ಫಿನಿಶ್ ಬರುತ್ತೆ ಇದೆಲ್ಲಾನು. ಆ್ಯಂಡ್ ಇದರಲ್ಲೂ ಅಷ್ಟೇ ಎಷ್ಟು ಟ್ರಾನ್ಸ್ಪರೆನ್ಸಿ ಇದೆ ಅನ್ನೋದು ತೋರಿಸ್ತೀನಿ ನಿಮಗೆ. ನೋಡಿ ಈ ಥರ ಇದೆ. ಇದು ಹತ್ರದ್ದು ವಿಡಿಯೋ ನಾನು ತೋರಿಸ್ತಾ ಇರೋದು ನಿಮಗೆ. And back side of the saree ಈ ಥರ ಇರುತ್ತೆ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಡ್ರೇಪ್ ಮಾಡಿದಾಗ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ತುಂಬಾನೇ ಸಾಫ್ಟ್ ಇದೆ. ಸೊ ನೆರಿಗೆ ಅಂತೂ ಆರಾಮಾಗಿ ಹಿಡಿಬೋದು, ಈ ರೀತಿ ಕಾಣಿಸುತ್ತೆ. ಆ್ಯಂಡ್ ಇದು ಪಲ್ಲು. ಸೊ ಇದರಲ್ಲಿ ಕಲರ್ಸ್ ಬಂದಿದೆ, ನೋಡೋಣ ಏನೇನು ಕಲರ್ಸ್ ಬಂದಿದೆ ಅಂತ. Royal blue. So ಇದರಲ್ಲಿ ಆಲ್ಮೋಸ್ಟ್ ಬಾರ್ಡರ್ ಕಲರ್ ಎಲ್ಲಾನು ಬೇಜೆ ಇರುತ್ತೆ, ಜಸ್ಟ್ ಬಾಡಿ ಕಲರ್ ಮಾತ್ರ ಚೇಂಜ್ ಆಗುತ್ತೆ. ಇದು ರಾಯಲ್ ಬ್ಲೂ, ಇಂಕ್ ಬ್ಲೂ ಅಂತೀವಲ್ಲ ಅದು. ಪರ್ಪಲ್, ರಾಣಿ ಪಿಂಕ್, ವೈನ್, ಇದೊಂಥರ ಮಸ್ಟರ್ಡಿಶ್ ಆರೆಂಜ್, ಫುಲ್ ಮಸ್ಟರ್ಡ್ ಅಲ್ಲ, ಫುಲ್ ಆರೆಂಜು ಅಲ್ಲ. Bottle green, navy blue. So ಇಷ್ಟು ಕಲರ್ಸ್ ಬಂದಿದೆ. ಪ್ರತಿಯೊಂದು ಕಲರು ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಬುಕಿಂಗ್ ಮಾಡ್ಕೊಳ್ಳಿ. Thank you.